ಇರೋ ಎಲ್ಲರಿಗೂ ಇದ್ರೆ ನಮಗೆ ಒಂದು ಸ್ವಲ್ಪ ಎಮೋಷನ್ ಆಗ್ತಿದೆ ಬಟ್ ಚೆನ್ನಾಗಿದೆ ಎಲ್ಲ ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ಚೆಕ್ ಮಾಡಿದಾಗ ಎವ್ರಿಥಿಂಗ್ ಇಸ್ ಗುಡ್ ಬಟ್ ಇರೋ ಆದರೆ ಒಂದು ಸ್ವಲ್ಪ ಒಂದು ಆತಂಕ ಅನ್ನೋದಿರುತ್ತೆ ಅದಕ್ಕೆ ಅದಕ್ಕೆನೇ ಇಲ್ಲ ಮನೆಯಿಂದ ಹೋಗ್ತಿದ್ದೀವಲ್ಲ ಎಲ್ಲರೂ ಸ್ವಲ್ಪ ತಂಗಿ ಆಮೇಲೆ ನಮ್ಮ ರಿಲೇಟಿವ್ಸ್ ಎಲ್ಲ ನೋಡಬೇಕು ಸ್ವಲ್ಪ ಒಂದು ಎಮೋಷನ್ ಆಯಿತು ಅವ್ರು ಅಭಿಮಾನಿಗಳಿದ್ದಾರೆ ಚೂರು ಅಂತ ಒಂಥರ ಒಂದು ದುಃಖ ಅಷ್ಟೇ ಇಲ್ಲ ಬಟ್ ಅದರ್ವೈಸ್ ಐ ಆಮ್ ವೆರಿ ಕಾನ್ಫಿಡೆಂಟ್ ಅಂದರೆ ಏನು ಸರ್ಜರಿ ಇಪ್ಪತ್ತ್ನಾಲ್ಕನೇ ತೆರೀತು ಅದು ಪಾಸಿಟಿವ್ ಆಗಿದೆ ಅದೇನು ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ ಅದಕ್ಕೆ ಬಟ್ ಸ್ವಲ್ಪ ಒಂದು ಎಮೋಷನ್ ಆಗೋದು ಯಾಕಂದರೆ ಒಂದು ಸ್ಮಾಲ್ ಸ್ಪ್ಯಾನ್ ಇದ್ರೆ ಪರಲ್ಲ ಒಂದು ಫೈವ್ ವೀಕ್ಸ್ ಅಂದರೆ ಆಲ್ಮೋಸ್ಟ್ ಮೂವತ್ತೈದು ದಿವಸ ಅಂದ್ರೆ ಒಂದು ಸ್ವಲ್ಪ ಊರಿನ ಮನೆಯಿಂದ ಆಚೆ ಇರ್ತೀವಿ ಭಾರತದಿಂದ ಆಚೆ ಇರ್ತೀವಿ ಸ್ವಲ್ಪ ಅದೊಂದು ಒಂದು ಇರುತ್ತೆ ಬಟ್ ಎಲ್ಲರದ್ದು ವಿಶ್ವಸ್ ಇದೆ ನಾಟ್ ಓನ್ಲಿ ಎಲ್ಲ ಅಭಿಮಾನಿಗಳದ್ದು ಅಷ್ಟೇ ಎಲ್ಲ ಬೇರೆ ಎಲ್ಲ ಸ್ಟಾರ್ಸ್ ಅಭಿಮಾನಿಗಳದ್ದು ಆಶೀರ್ವಾದದ ನನಗೆ ಅದು ಖುಷಿ ಆಗುತ್ತೆ ಯಾಕಂದರೆ ಅಷ್ಟೊಂದು ಕನ್ಸರ್ನ್ ಕನ್ಸರ್ಂಡ ಆಮೇಲೆ ಅಬವ್ ಆಲ್ ಎಲ್ಲ ಮೀಡಿಯಾನು ಅಷ್ಟನ್ನೇ ಎಲ್ಲ ಚಾನೆಲ್ಸ್ ಇರ್ಬೋದು ಪ್ರಿಂಟ್ ಮೀಡಿಯಾ ಇರ್ಬೋದು ಅವ್ರು ತೋರಿಸಿದೊಂದು ಅಭಿಮಾನಿ ಇರ್ಬೋದು ಇಷ್ಟವ್ರಿಗು ಯಾರಿಗೂ ನನಗೆ ಹಿಂಗೆ ಆಗಿದೆ ಅಂತ ಗೊತ್ತಾಯಿದ್ರು ಯಾರು ಅಷ್ಟು ಒಂದು ಒಂದು ಗ್ಲೋರಿಫೈ ಮಾಡಲಿಲ್ಲ ಅದು ನನಗೆ ಭಾಳ ಖುಷಿ ಕೊಟ್ಟಿದ್ದೀವಿ ಅಂದರೆ ಅದು ಅಷ್ಟೊಂದು ರೆಸ್ಪೆಕ್ಟ್ ಒಂದು ಲವ್ ನಮ್ಮೇಲೆ ಇಟ್ಟಿದೆ ಅದು ನಾವು ಯಾವ್ದು ಬ್ಲೆಸ್ಡ್ ಆಗಿರ್ತೀವಿ ಅಂಡ್ ಅಲ್ಲಿ ಬ್ಯಾಕ್ ಜನ್ವರಿ ಟ್ವೆಂಟಿ ಫಿಫ್ತ್ ಫ್ಲೈಟ್ ಅಲ್ಲಿಂದ ಟ್ವೆಂಟಿ ಸಿಕ್ಸ್ ಇರ್ತೀನಿ ನಾನು ಎಂ ಸಿ ಐ ಅಂತ ಮಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಅಂತನಿ ಅದು ಪ್ರೀತಿ ಅರ್ಚನೆ ಎಲ್ಲಾರದು ವಿಶೇಷ ಬೇಕು ಅದು ತುಂಬಾ ಆ ಪ್ರೀತಿಗೆ ಏನು ಕೊಟ್ಟು ಕಮ್ಮಿನ ಮಿಸ್ ಮಾಡ್ಕೊತೀನಿ ಹೇಳಿ ಜನ್ವರಿ ಫಸ್ಟ್ ಇರಲ್ಲ ಇದ್ರೂ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಇಪ್ಪತ್ತು ಇಪ್ಪತ್ತೈದು ಎಲ್ರಿಗೂ ಒಳ್ಳೇದಾಗಲಿ ನಮಗೆ ಎನ್ ಟ್ವೆಂಟಿ ಏತ್ ಯು ಐ ರಿಲೀಸ್ ಆಗ್ತಿದೆ ಆ ಚಿತ್ರಕ್ಕೆ ಒಳ್ಳೇದಾಗಲಿ ಆ್ಯಂಡ್ ಇಪ್ಪತ್ತೈದು ಸುದೀಪ್ ಅವ್ರ ಫಿಲ್ಮ್ ಮ್ಯಾಕ್ಸ್ ರಿಲೀಸ್ ಆಗ್ತಿದೆ ಸರಡು ಈ ಸರ್ತಿ ಎಲ್ಲ ಕಣ್ಣ ಸಿನಿಮಾ ಚೆನ್ನಾಗಾಗ್ತಿದೆ ಚೆನ್ನಾಗಿದೆ ಅದರಿಂದ ಈ ಎರಡು ಸಿನಿಮಾ ಇಯರ್ ಎಂಡಿಂಗ್ ಇನ್ನೂ ಆಗಿಬಿಟ್ರೆ ನೆಕ್ಸ್ಟ್ ಇಯರ್ ಅಂತ ಎಲ್ಲ ತಿಂಗೆ ಎಕ್ಸಿಬಿಟರ್ ಸೈಡ್ ಸಿಂಗಲ್ ಸ್ಕ್ರೀನ್ ಎಲ್ಲರದ್ದು ಆಗಿ ಗಳಿಫೈ ಆಗುತ್ತೆ ಅಂತ ಒಂದು ಭರವಸೆ ಚೆನ್ನಾಗಲಿ ವಾಪಸ್ ಬಂದಮೇಲೆ ನಾನು ಗೀತಾ ನಾನು ಚಿಕ್ಕಮಗಳಿಗೆ ಹೋಗ್ತೀನಿ ನಿವೇದಿತ ಇಪ್ಪತ್ತೆಂಟು ತಾರೀಕು ಮಧುಗರ್ತಾರೆ ಡಾಕ್ಟರ್ಸು ಮುರುಗೇಶ್ ಮಾ ಮುರುಗೇಶನ್ ಅಂತ ಮುರುಗೇಶನ್ ಮನೋಹರ್ ಅಂತ ವೆರಿ ಫೇಮಸ್ ಆಂಕಾಲಜಿಸ್ಟ್ ಅದು ತುಂಬ ಚೆನ್ನಾಗಿ ತುಂಬ ಒಳ್ಳೆ ಹ್ಯಾಂಡ್ ಲಕ್ಕಿ ಹ್ಯಾಂಡ್ ಆ್ಯಂಡ್ ತುಂಬ ಚೆನ್ನಾಗಿದೆ ಚೆನ್ನಾಗಿ ಮಾತಾಡಿದೆ ನಾವು ಅವ್ರ ಹತ್ರ ಅವ್ರು ಆರಾಮಾಗಿ ಬನ್ನಿ ಸರ್ ನಥಿಂಗ್ ಟು ಬರೀ ಜಾಲಿಯಾಗಿ ಮಾಡ್ಕೊಳು ಅಂತ ಹೇಳಿದ್ರು ಇಲ್ಲ ಹೇಳು ನೀವು ಇಲ್ಲ ಅಣ್ಣ ನೀವು ಬರ್ತೀರಾ ನೀವು ಆರಾಮಾಗಿ ಇದೆಲ್ಲ ಏನು ವಿಷಯನೇ ಇಲ್ಲ ನಿಮ್ದು ಬಟ್ ಎಡಿ ಎವ್ರಿಥಿಂಗ್ ಇಸ್ ಸೇಫ್ ಸೇಫ್ ಇದ್ರಿದೆ ಏನು ಏನು ಯಾರು ಭಯ ಪಡ್ಬೇಕಾದಿಲ್ಲ ಬಟ್ ಆದರೂ ಒಂದು ಸ್ಮಾಲ್ ಒಂದು ಮನ್ಸಲ್ಲೊಂದು ಇದ್ದೇ ಇರುತ್ತಲ್ಲ ಅದೊಂದು ಅದು ನಾನು ಒಬ್ಬ ನಾರ್ಮಲ್ ಹ್ಯೂಮರ್ ಇವಾಗ ಸ್ಟಾರ್ ಥರ ಏನೇ ಆಡಿದ್ರೂ ಈ ಥರ ವಿಷಯಗಳ ಬಂದಾಗ ಸ್ವಲ್ಪ ಒಂದು ಚೂರು ಫ್ರಿಗರ್ ಆಗ್ತೀವಿ ಬಟ್ ಧೈರ್ಯ ಇದ್ದೇ ಇದೆ ಬಟ್ ಅಪಾರ್ಟ್ ಫ್ರಮ್ ದಟ್ ಟೆಕ್ನಾಲಜಿ ಇಲ್ಲ ಈ ಒಂದು ಟೂ ಡೇಸ್ ತ್ರೀ ಡೇಸಿಂದ ಏನು ಪ್ಯಾರಾಮೀಟರ್ಸ್ ನಾವು ಡಾಕ್ಟರ್ಸಿಂದ ಪಡೆದಿ ಹಾರ್ಟ್ ರೇಟ್ ಇರ್ಬೋದು ಇಲ್ಲಾಂದರೆ ಬ್ಲಡ್ ಟೆಸ್ಟ್ ಇರ್ಬೋದು ಎವ್ರಿಥಿಂಗ್ ಇಸ್ ವೆರಿ ಪಾಸಿಟಿವ್ ಆ್ಯಂಡ್ ಇವನ್ ದ ಯೂರಿನ್ ರಿಪೋರ್ಟ್ ಕಲ್ಚರ್ ರಿಪೋರ್ಟ್ಸ್ ಎಲ್ಲ ತುಂಬ ಚೆನ್ನಾಗಾಗಿದೆ ಸೊ ಆಯ್ತು ಅದು ನಮಗೊಂದು ಒಳ್ಳೆ ಖುಷಿ ಮೇಡಮ್ ಒಂದು ಧೈರ್ಯ ಆ್ಯಂಡ್ ಎಲ್ಲ ಡಾಕ್ಟರ್ಸ್ ಅಷ್ಟೇ ಧೈರ್ಯ ಒಗ್ಗಟ್ಟು ಬನ್ನಿ ಸರ್ ಅಂತಂದ್ರೆ ಶಶಿಧರ್ ಅವರು ದಿಲೀಪ್ ನನ್ನ ತನಿಲ ಈ ರಾಜ್ಯಸ್ಟ್ ಅದರಿಂದ ಇಲ್ಲ ಒನ್ ಮಂತ್ ಹೋಗಿಲ್ಲ ಆಗಿದೆ ಫಿಫ್ಟೀನ್ ಡೇಸ್ ಹೋಗಿದ್ದೀನಿ ಆಮೇಲೆ ಲಂಡನ್ಗೆ ಹೋಗಬೇಕಾದ್ರೆ ಟೆನ್ ಡೇಸ್ ನನ್ನ ಡೇ ಅಷ್ಟು ಫಸ್ಟ್ ಟೈಮ್ ಒನ್ ಮಂತ್ ಮೇಲೆ ಅಭಿಮಾನಿಗಳು ನೋವು ತಿಂತಾರೆ ಅನ್ನೋ ಕಾರಣಕ್ಕೆ ಈಗ ಬಂದಂಥ ಅಭಿಮಾನಿಗಳು ಕೂಡ ನೀವು ಖುಷಿಯಿಂದ ಯಾಕಂದರೆ ನಾವು ನೋವಿಂದ ಬರ್ತೀವಿ ಇರ್ತೇವೆ ನಾವ್ ನಾವು ನಮ್ಮ ಬಂದಾಗ ಸ್ವಲ್ಪ ಮೋರ್ ಎಮೋಷನ್ ಆಗ್ತೇನೆ ಆಮೇಲೆ ಎಲ್ರಿಗೂ ಶಿವಣ್ಣ ತುಂಬಾ ಇದಾಗ ನೋಡಿ ಅಭ್ಯಾಸ ಎಲ್ಲ ಸ್ವಲ್ಪ ಆದ್ಮೇಲೆ ಇದಾಗುತ್ತೆ ಅಷ್ಟೇ ಅದರ್ವೈಸ್